hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲೆಬಾಗಿಸುವೆನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಕನಕದ್ರವಕಾಂತಿಕಾಂತಯ ಮಿಲಿತಂ ರಾಮಮುದೀಕ್ಷ್ಯ ಕಾಂತಯ ಚಪಲಾಯುತ ವಾರಿದಭ್ರಮಾತ್ ನೃತೆ ಚಾತಕಪೋತಕೈರ್ವನೇ. ರಾಮನ ಕರುಣೆ ಬಹಳ ದೊಡ್ಡದು. ಅದರ ಫಲವಾಗಿ ರಂಕ ನೆನೆಸಿದವನು ರಾಜನಾಗ್ತಾನೆ, ಪಂಗು ಕಾಲಿಲ್ಲದವನು ಬೆಟ್ಟವನ್ನೇರ್ತಾನೆ, ಮಾತು ಬಾರದವನು ಪ್ರವಚನ ಮಾಡ್ತಾನೆ. ಇದೆಲ್ಲವೂ ರಾಮಕರುಣೆಯಿಂದ ಸಾಧ್ಯ. ಯಾವುದೆಲ್ಲ ಅಸಾಧ್ಯವೋ ಅದೆಲ್ಲವೂ ಕೂಡ ರಾಮಕರುಣೆಯಿಂದ ಸಾಧ್ಯ. ಶೇಷಗಿರಿ ಇದನ್ನು ಜೀವನದಲ್ಲಿ ಮನಗಂಡವನು, ಸ್ವಾನುಭೂತಿಯಲ್ಲಿ ಸ್ವಂತ ಅನುಭವದಲ್ಲಿ ಮನಗಂಡವನು. ಈ ಗ್ರಾಮದಲ್ಲಿ ಅನೇಕರು ಈ ಸತ್ಯವನ್ನು ಮನಗಂಡಂಥವರಿದ್ದಾರೆ. ನಿಮ್ಮೆಲ್ಲರ ನಡುವೆ ಸ್ವರ್ಣ ಮಂಟಪ ಬಂದಿದೆ, ಸ್ವರ್ಣ ಪಾದುಕೆಗಳು ಕೂಡ ಬಂದಿದ್ದಾವೆ. ರಾಮದೇವರು ಸ್ವರ್ಣಭೂಷಿತನಾಗಿ ಶೋಭಿಸ್ತಕ್ಕಂಥ ಒಂದು ಸಂದರ್ಭ. ಹೇಗೂ ಶೋಭೆಯೇ ರಾಮ. ಯಾವ ಆಭರಣವೂ ಇಲ್ಲದೇ ಆದರೂ ಕೂಡ ಅತ್ಯಂತ ಸುಂದರನೇ ಹೌದು ರಾಮ. ನಿರಾಭರಣ ಸುಂದರ, ಸರಳ ಸುಂದರ, ವನವಾಸದ ಸೌಂದರ್ಯ ನೀವೆಲ್ಲ ಕೇಳಿದಿರಿ. ವನವಾಸದಲ್ಲಿ ಕಿರೀಟವೂ ಇಲ್ಲ, ಕೇಯೂರವೂ ಇಲ್ಲ, ಪೀತಾಂಬರವೂ ಇಲ್ಲ. ಆದರೆ ರಾಮನ ಸೊಬಗಿಗೆ ಯಾವ ಕೊರತೆಯೂ ಕೂಡ ಬರಲಿಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ಶೂರ್ಪಣಖೆ ಮೋಹಿಸುವಷ್ಟು ಅಂತ. ಶೂರ್ಪಣಖೆ ಅಂತ ಶೂರ್ಪಣಖೆ ಅಂಥವಳು ಕೂಡ ಮೋಹಿಸುವಷ್ಟು ಸೊಬಗು ರಾಮನಿಗಿತ್ತು ಅನ್ನೋದನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಅಂಥವನು ಪೀತಾಂಬರ ಉಟ್ಟು ಕಿರೀಟ ಧಾರಣೆ ಮಾಡಿ ಸರ್ವಾಭರಣ ಭೂಷಿತನಾದಾಗ ಸೌಂದರ್ಯಕ್ಕೆ ಸೌಂದರ್ಯ ಸೇರಿದಂತೆ.
ಕಾಳಿದಾಸ ಹೇಳುವಾಗೆ ಪುನರುಕ್ತಿ ದೋಷ ಬರ್ತದೆ ಅಲ್ಲಿ ಅಂತ. ಕಾಳಿದಾಸ ತುಂಬ ಸುಂದರವಾಗಿ ಹೇಳ್ತಾನೆ ಅದನ್ನು. ತಪಸ್ವಿ ವೇಷ ಕ್ರಿಯೆಯಾಪಿ ತಾವತು ಯಃ ಪ್ರೇಕ್ಷಣೀಯ ಸುತರಾಂ ಬಭೂವ. ತಪಸ್ವಿ ವೇಷದ ಅಲ್ಲಿದ್ದಾಗಲೂ ಕೂಡ ಯಾವನು ಅತ್ಯಂತ ಸುಂದರನಾಗಿ ಕಂಡನೋ ಸುತರಾಂ ಪ್ರೇಕ್ಷಣೀಯ ಅಂತ, ನೋಡಿದರೆ ಮತ್ತೊಮ್ಮೆ ನೋಡಬೇಕು, ಇನ್ನೊಮ್ಮೆ ನೋಡಬೇಕು ಎನ್ನುವಂಥ ಸೊಬಗು ಯಾರಲ್ಲಿ ನೆಲೆಸಿತ್ತೋ ರಾಜೇಂದ್ರ ನೇಪಥ್ಯ ವಿಧಾನ ಶೋಭಾ ಅಂಥವನು ರಾಜೇಂದ್ರನ ನೇಪಥ್ಯ, ರಾಜೇಂದ್ರನ ಒಂದು ಆಭರಣಗಳು, ಅಲಂಕಾರಗಳು ಅದನ್ನು ತೊಟ್ಟಾಗ ಏನಪ್ಪ ಆಯಿತು ಅಂದರೆ ಪುನರುಕ್ತಿ ದೋಷ. ಆ ಪುನರುಕ್ತಿ ದೋಷ ಬರುವಂತೆ ಆಯಿತು. ಕಾವ್ಯದಲ್ಲಿ ಪುನರುಕ್ತಿ ಬರಬಾರ್ದಂತೆ, ಹೇಳಿದ್ದನ್ನೇ ಮತ್ತೆ ಹೇಳಬಾರ್ದು ಅಂತ ಲೆಕ್ಕ ಕಾವ್ಯದಲ್ಲಿ. ಅದು ನವನವೋನ್ಮೇಷಶಾಲಿಯಾಗಿರ್ಬೇಕು, ಹೊಸ ಹೊಸತನ್ನು ಹೇಳಬೇಕು, ಕಾವ್ಯ ಅಂದರೆ ಹಾಗೆ ಅದು ಅಂತ. ಆದರೆ ಇಲ್ಲಿ ಬೇರೆ ದಾರಿ, ಇಲ್ಲಿ ಪುನರುಕ್ತಿ. ಹೇಗೆ ಪುನರುಕ್ತಿ ಅಂದರೆ, ವನವಾಸಿ ರಾಮ ಹೇಗಿದ್ದ ಅಂದರೆ ಸುಂದರವಾಗಿದ್ದ ಅಂತ. ಈಗ ಹೇಗಿದ್ದಾನೆ ಅಂದರೆ ಮತ್ತೆ ಅದನ್ನೇ ಹೇಳಬೇಕು ಅಂತ, ಸುಂದರವಾಗಿಯೇ ಇದ್ದಾನೆ ಅಂತ. ಮೊದಲು ಇರಲಿಲ್ಲ, ಈಗಿದ್ದಾನೆ ಅಂತ ಹೇಳುವ ಹಾಗಿಲ್ಲ ಅಂತ. ಹಾಗಾಗಿ ಅವನಿಗೇನಿಲ್ಲ, ಆದರೆ ಅವನು ಸರ್ವಾಭರಣ ಭೂಷಿತನಾಗಿ ಈ ಮನೆಯಲ್ಲಿ, ಈ ಗ್ರಾಮದಲ್ಲಿ, ನಿಮ್ಮೆಲ್ಲರ ಮಧ್ಯದಲ್ಲಿ ದರ್ಶನ ಕೊಡುವ ಸಲುವಾಗಿ ಅವನು ಆಗಮಿಸಿದ್ದಾನೆ. ಇದೆಲ್ಲ ನಾವು ನೀವು ನಿಶ್ಚಯ ಮಾಡಿ ಆಗುವಂಥದ್ದಲ್ಲ. ಈಗ ಶೇಷಗಿರಿ ಸ್ವರ್ಣಭಿಕ್ಷೆ ಆಗಬೇಕು ಅಂತ ಸಂಕಲ್ಪ ಮಾಡಿದ್ದಲ್ಲ, ಅಥವಾ ನಾವು ಸ್ವರ್ಣಭಿಕ್ಷೆ ಕೊಡಬೇಕು ಅಂತ ಕಾದಿದ್ದು ಕೂಡ ಅಲ್ಲ. ಅದಕ್ಕೆ ಕಾರಣಾಂತರದಿಂದ ಅದು ಮುಂದೆ ಮುಂದೆ ಹೋಗಿ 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 ಅದು ಈಗ ಎಲ್ಲಿ ಬಂದು ನಿಂತಿದೆ ಅಂದರೆ ಒಂದು ಸ್ವರ್ಣಭಿಕ್ಷೆ ಇಲ್ಲಿ ನೆರವೇರಿತು. ಇಡೀ ಗ್ರಾಮ ಇದಕ್ಕೆ ಸಾಕ್ಷಿಯಾಗಿದೆ. ನಮಗೆ ಸಂತೋಷವಾಗೋದದು. ಈ ಹೊಳೆಗಾರನಂತ ಊರಿಗೆ ಬರಲಿಕ್ಕೆ ಯಾಕೆ ಸಂತೋಷ ಆಗ್ತದೆ ಅಂದರೆ, ಕಾರ್ಯಕ್ರಮ ಯಾರು ಮರೆದು ಅಂತಲೇ ಗೊತ್ತಾಗೋದಿಲ್ಲ ಅಂತ. ಈ ಊರುಗಳ, ಇಂಥ ಊರುಗಳ ವೈಶಿಷ್ಟ್ಯ ಏನಂದರೆ, ಯಜಮಾನ ಯಾರು, ಕಾರ್ಯಕ್ರಮ ಯಾರದ್ದು ಅಂತ ಗೊತ್ತಾಗೋದಿಲ್ಲ. ಎಲ್ಲರೂ ತಮ್ಮದೇ ಕಾರ್ಯಕ್ರಮವನ್ನು ಹಾಗೆ ದುಡಿತಾ ಇರ್ತಾರೆ, ಎಲ್ಲರೂ ತಮ್ಮ ಮನೆ ಎನ್ನುವಂತೆ ಭಾಗವಹಿಸ್ತಾ ಇರ್ತಾರೆ ಎನ್ನುವಾಗ ಕಾರ್ಯಕ್ರಮ ಯಾರದು ಅಂತ ಗೊತ್ತಾಗೋದು ಹೇಗೆ ಅಂತ. ಯಾರು ಕಣ್ಣಲ್ಲಿ ತುಂಬ ನೀರು ಬರ್ತಾ ಇದೆಯೋ ಅವನದ್ದು ಅಂತ ಲೆಕ್ಕ ಅಂತ. ಶೇಷಗಿರಿ ನಿನ್ನೆಯಿಂದ ಮತ್ತೆ ಮತ್ತೆ ಗದ್ಗದಿತನಾಗ್ತಾನೆ ಇದ್ದಾನೆ. ಶೇಷಗಿರಿ ಸುಮ್ಮನೆ ಒಂದು ಮಾತು ಕೇಳಿದು, ನೀವು ಮಾತಾಡ್ತೀಯಾ ಅಂತ. ಗೊತ್ತಿದೆ ನಮಗೆ ಅವನೇನು ಮಾತಾಡೋದಿಲ್ಲ ಅಂತ. ಮಾತಾಡೋ ಅಭ್ಯಾಸ ಇಲ್ಲ ಅನ್ನೋದು ಒಂದು. ಮಾತಾಡೋಕೆ ಶುರು ಮಾಡಿದರೆ ಬರೀ ಕಣ್ಣೀರಾಗ್ಬಿಡ್ಬೋದು, ಪೂರ್ತಿ ಕಣ್ಣೀರ ಭಾಷಣ ಆಗ್ಬಿಡ್ಬೋದು ಆರಂಭದಿಂದ ಅಂತ್ಯದವರೆಗೆ ಅಂತ. ಯಾಕೆಂದರೆ ಭಾವಕ್ಕೆ ಬಡತನ ಇಲ್ಲ ಅಲ್ಲಿ ಅಂತ. ಅದೇ ಕಾರಣ ಅದಕ್ಕೆ. ಭಾವದಾರಿದ್ರ್ಯ ಬರಬಾರ್ದು. ಹಣಕಾಸಿನ ದಾರಿದ್ರ್ಯ ಬಂದರೆ ಬರಲಿ, ತೊಂದರೆ ಇಲ್ಲ. ಶಬರಿ ಏನು ಶ್ರೀಮಂತ ಇಲ್ಲ. ಅಥವಾ ಹನುಮಂತನ ರಾಮ ಸ್ವೀಕಾರ ಮಾಡುವಾಗ ನಿನ್ನಲ್ಲಿ ಎಷ್ಟು ಬಂಗಾರ ಇದೆ ಅಂತ ಕೇಳಲಿಲ್ಲ ರಾಮ, ಅಥವಾ ಎಷ್ಟು ದೊಡ್ಡ ರಾಜ್ಯದ ಒಡೆಯ ನೀನು ಅಂತ ಕೇಳಲಿಲ್ಲ ಅಂತ. ಅದೆಲ್ಲ ಲೆಕ್ಕಕ್ಕೆ ಬರೋದೇ ಇಲ್ಲ.
ಈಗ ಹಣ ಇದ್ದವರೆಲ್ಲ ನೆಮ್ಮದಿಯಾಗಿದ್ದಾರೆ ಅಂತೇನಿಲ್ಲ, ಹಣ ಇಲ್ಲದವರು ನೆಮ್ಮದಿಲಿ ಇಲ್ಲ ಅಂತಲೂ ಏನಿಲ್ಲ. ಭ್ರಮೆ ಅದೊಂದು. ಹಣ ನೆಮ್ಮದಿ ಅನ್ನೋದು ದೊಡ್ಡ ಭ್ರಮೆ ಹೊರತು ಬೇರೆ ಏನೂ ಅಲ್ಲ. ನೆಮ್ಮದಿ ಅನ್ನುವಂಥದ್ದು ಒಳಗಿರುವಂಥದ್ದು ಅದು ಅಂತ. ಹಾಗಾಗಿ ಬೇರೆ ದಾರಿದ್ರ್ಯಗಳು ಬಂದರೆ ಬರಲಿ, ಭಾವ ದಾರಿದ್ರ್ಯ ಬರಬಾರ್ದು. ಮನಸ್ಸಿಗೆ ಬಡತನ ಯಾವ ಕಾರಣಕ್ಕೂ ಬರಬಾರ್ದು. ಮನಸ್ಸು ವಿಶಾಲವಾಗಿರಬೇಕು. ಶೇಷಗಿರಿ ಈಗಲೂ ತನ್ನನ್ನು ತಾನು ಬಡವ ಅಂತಲೇ ಅನ್ಕೊಂಡಿದ್ದಾನೆ. ಸ್ವರ್ಣ ಭಿಕ್ಷೆ ಅನ್ನುವಾಗ ಸಾಧ್ಯವಾ ಅನ್ನೋ ಪ್ರಶ್ನೆ ಅವನಿಗೆ ಬಂದಿದೆ. ಆದರೆ ಅದು ಸಾಧ್ಯವಾಗಿದೆ ಇವತ್ತು ತುಂಬ ಒಳ್ಳೆ ರೀತಿಯಿಂದ, ಅತ್ಯಂತ ಒಳ್ಳೆ ರೀತಿಯಿಂದ ಸಾಧ್ಯವಾದರೆ ಅದಕ್ಕೆ ಕಾರಣ ಏನಂದರೆ ಆ ಭಾವ ವೈಶಾಲ್ಯ, ಭಾವದ ಶ್ರೀಮಂತಿಕೆ ಅಂತ. ಈ ಊರಲ್ಲಿ ಅದಕ್ಕೆ ಬರ ಇಲ್ಲ, ಈ ಊರಲ್ಲಿ ಅದಕ್ಕೆ ಕೊರತೆ ಇಲ್ಲ. ಶೇಷಗಿರಿಗೆ ಸಂಸ್ಥಾನ ಮಾಡಿದ್ದೇನೂ ಇಲ್ಲ, ಒಂದು ಕೈ ಹೀಗೆ ಮಾಡಿದ್ದನ್ನು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಆದರೆ ಅದು ಯಾಕೋ ಗೊತ್ತಿಲ್ಲ, ಶೇಷಗಿರಿ ನಮ್ಮ ಹೆಸರು ಹೇಳೋದು ಬಿಡೋದಿಲ್ಲ ಅಂತ. ಎಲ್ಲ ಅವರಿಂದಲೇ, ಎಲ್ಲ ಅವರಿಂದಲೇ, ಅವರೇ ಮಾಡಿದ್ದು, ಅವರೇ ಮಾಡಿದ್ದು ಎನ್ನುವಂಥ ಭಾವ, ಆ ಭಾವವು ತುಂಬ ಪವಿತ್ರವಾಗಿರುವಂಥದ್ದು. ನಾನೇ ಮಾಡಿದ್ದು, ನಾನೇ ಮಾಡಿದ್ದು ಅಂತ ಬಂದರೆ ಅಲ್ಲಿಂದ ಆರಂಭ, ಪತನದ ಆರಂಭ ಅಲ್ಲಿಂದ. ನಾನಲ್ಲ ನಾನಲ್ಲ ಅಂತ ಬಂದರೆ ಇದು ದೇವರು ಕೊಟ್ಟಿದ್ದು, ಗುರುಗಳು ಕೊಟ್ಟಿದ್ದು, ಸಮಾಜ ಕೊಟ್ಟಿದ್ದು ಅಂತ ಬಂದರೆ ಅವನಿಗೆ ಇನ್ನೂ ಏಳಿಗೆ ಇದೆ ಅಂತ ಅರ್ಥ, ಇನ್ನೂ ಒಳ್ಳೇದಾಗಲಿಕ್ಕಿದೆ. ಧರ್ಮ ಅವನನ್ನು ಕೈ ಬಿಟ್ಟಿಲ್ಲ ಅಂತ. ಧರ್ಮ ಕೈ ಬಿಡಬಾರದು. ರಾವಣ ಲೋಕಾಧಿಪತ್ಯವನ್ನೇ ಕೇಳ್ದ, ಪರ್ಯಾಯವಾಗಿ ಅಮರತ್ವವನ್ನು ಲೋಕಾಧಿಪತ್ಯವನ್ನು ಕೇಳಿದ, ಅದೆರಡೂ ಅವನಿಗೆ ಉಳಿಲೇ ಇಲ್ಲ ಅವನಿಗೆ. ಅದು ವಿಭೀಷಣ ಕೇಳಿದವರ ಧರ್ಮ ನನ್ನನ್ನು ಕೈ ಬಿಡಬಾರದು, ನಾನು ಧರ್ಮವನ್ನು ಕೈ ಬಿಡಬಾರದು, ಅತಿ ಕಷ್ಟದಲ್ಲಿಯೂ ಕೂಡ ನನ್ನ ಮನಸ್ಸು ಧರ್ಮದಲ್ಲಿ ನೆಲೆಸಬೇಕು ಅಂತ ಅವನಿಗೆ ಅಮರತ್ವ ತಾನಾಗಿ ಬಂತು. ರಾಜ್ಯಾಧಿಪತ್ಯವೂ ಕೂಡ ಸಹಜವಾಗಿ ಅವನಿಗೆ, ಅವನು ಕೇಳದೆಯೇ ಅದು ಒದಗಿ ಬಂತು. ಲೋಕ ಒಪ್ಪುವಂಥ ರಾಜ್ಯಾಧಿಪತ್ಯ ಅವನಿಗೆ ಬಂತು. ಪರಿಣಾಮವಾಗಿ ರಾಕ್ಷಸ ಲಂಕೆ ರಾಮರಾಜ್ಯ ಆಯಿತು ಅಂತ ನಾವು ಕೇಳ್ತೇವಲ್ಲ. ಧರ್ಮ ನಮ್ಮನ್ನು ಕೈ ಬಿಡಬಾರ್ದು, ನಾವು ಕೂಡ ಧರ್ಮವನ್ನು ಯಾವ ಕಾರಣಕ್ಕೂ ಕೈ ಬಿಡಬಾರ್ದು. ಅದಾದಾಗ ಎಲ್ಲವೂ ಶುಭ ಆಗ್ತದೆ ಜೀವನದಲ್ಲಿ. ಅದೇ ಆ ಭಾವ ವೈಶಾಲ್ಯ ಅಂತಂದ್ರೂ ಕೂಡ ಅದೇ ಅಂತ. ಧರ್ಮ ನಮ್ಮನ್ನು ಕೈ ಬಿಡದೇ ಇರುವಂಥದ್ದು, ನಾವು ಧರ್ಮವನ್ನು ಕೈ ಬಿಡದೇ ಇರುವಂಥದ್ದು, ಪ್ರತಿಕ್ಷಣವೂ ನಮ್ಮನ್ನು ನಾವು ಕೇಳ್ಕೊಳ್ಳುವಂಥದ್ದು, ನಾನು ಹೋಗ್ತಾ ಇರುವ ದಾರಿ ಸರಿಯಾ, ನಾ ಇಟ್ಟ ಹೆಜ್ಜೆ ಸರಿಯಾ. ನಿತ್ಯ ರಾತ್ರಿ ಮಲಗುವಾಗ ನಮ್ಮನ್ನು ನಾವು ಕೇಳ್ಕೊಳ್ಳುವಂಥದ್ದು, ಇವತ್ತು ಏನಾದ್ರು ತಪ್ಪು ಮಾಡಿದ್ ನಾನು, ಪಾಪ ಮಾಡಿದ್ ನಾನು, ಯಾರ ಸೊತ್ತಿನ ಮೇಲಾದರೂ ಕಣ್ಣಿಟ್ಟನ, ಕೈ ಇಟ್ಟನ, ಯಾರ ಕಣ್ಣೀರಿಗಾದರೂ ಕಾರಣ ಅದನ್ನ, ನಾನು ನಾನು ಅಂತ ಬಂತ ಎಲ್ಲಿಯಾದರೂ. ಪ್ರತಿದಿನವೂ ಕೂಡ ನಾವು ಇದನ್ನ ಅನುಸಂಧಾನ ಮಾಡಬೇಕು ಅಂತ. ಯಾಕೆಂದ್ರೆ ಎಷ್ಟೊತ್ತಿಗೆ ಕಣ್ಣಿಗೆ ಮರೆ ಬರ್ತದೆ ಅಂತ ಗೊತ್ತಾಗೋದಿಲ್ಲ ಅಂತ, ಎಷ್ಟೊತ್ತಿಗೆ ಮನಸ್ಸಿಗೆ ಮಂಕು ಬೂದಿ ಬೀಳ್ತದೆ ಅಂತ ಗೊತ್ತಾಗೋದಿಲ್ಲ ಅಂತ. ಹಾಗಾಗಿ ಪ್ರತಿನಿತ್ಯ ಕೇಳ್ಕೊಳ್ಬೇಕಾಗಿರುವಂಥದ್ದು ಅದು ಅಂತ. ಧರ್ಮದ ದಾರಿಯನ್ನು ನಾವು ಯಾವ ಕಾರಣಕ್ಕೂ ಬಿಡಬಾರ್ದು. ಅದು ಒಂದಿದ್ರೆ ಎಲ್ಲವೂ ಇದೆ, ಅದೊಂದು ಇಲ್ಲದೆ ಇದ್ದರೆ ಎಲ್ಲವೂ ಇದ್ದರೂ ಕೂಡ ಪತನ ನಿಶ್ಚಿತ ಅಂತ. ಲಂಕೆಯಲ್ಲಿ ಏನಿಲ್ಲ, ಎಲ್ಲವೂ ಇದೆ. ಹನುಮಂತ ಹೋಗಿ ಲಂಕೆಯನ್ನು ನೋಡಿ ಆಶ್ಚರ್ಯ ಪಡ್ತಾನೆ, ಇಷ್ಟು ಸಮೃದ್ಧಿ, ಇಂಥ ವೈಭವ ಅಂತ. ರಾವಣನನ್ನು ನೋಡಿ ಕೂಡ ತುಂಬ ಅವನಿಗೆ ದಿಗ್ಲಾಗುವಷ್ಟು ಆಶ್ಚರ್ಯ ಆಗ್ತದೆ ಅವನಿಗೆ, ಎಂಥ ವ್ಯಕ್ತಿತ್ವ ಇದು ಅಂತ, ಎಂಥ ಪರಾಕ್ರಮ, ಎಂಥ ಆಳ್ತನ ಅವನದ್ದು, ಎಂಥ ಒಂದು ಗಾಂಭೀರ್ಯ, ವರ್ಚಸ್ಸು ಅಂತ. ಆದರೆ ಒಂದೇ ಒಂದು ಕೊರತೆ, ಅದೇನಂದ್ರೆ ಧರ್ಮ ಇಲ್ಲ. ಯದ್ಯಧರ್ಮೋ ನ ಬಲವಾನ್ ಸ್ಯಾತ್, ಇವನಲ್ಲಿ ಅಧರ್ಮ ಬಲಿಷ್ಠವಾಗಿಲ್ಲದೆ ಇದ್ದಿದ್ರೆ ಸ್ಯಾದಿಯಂ ರಾಕ್ಷಸೇಶ್ವರ ಸ್ಯಾದಿಯಂ ಸುರಲೋಕಸ್ಯ ಸಶಕ್ರಸ್ಯಾಪಿ ರಕ್ಷಿತ, ಇವನು ದೇವಲೋಕಕ್ಕೂ ಕೂಡ ರಕ್ಷಕನಾಗ್ತಾ ಇದ್ದ. ಭೂಲೋಕಕ್ಕಿರಲಿ, ಇಂದ್ರ ಸಹಿತವಾಗಿರುವಂಥ ದೇವಲೋಕಕ್ಕೂ ರಕ್ಷಕನಾಗಿರ್ತಾ ಇದ್ದ ಇವತ್ತು, ಅದು ಒಂದು ಇಲ್ಲದೆ ಇದ್ದಿದ್ರೆ ಅಂತ. ಹಾಗೆ ಅದು ಒಂದಿರಬಾರ್ದು ಅಧರ್ಮ, ಇದು ಒಂದಿರಬೇಕು ಧರ್ಮ. ಅದನ್ನ ಇಟ್ಕೊಂಡಾಗಲೇ ನಮ್ಗೆ ಹೀಗೆಲ್ಲ ಮಾಡಬೇಕು ಅಂತ ಅನ್ಸೋದು. ರಾಮದೇವರು ಬರಲಿ ಮನೆಗೆ, ಗುರುಗಳು ಬರಲಿ ಮನೆಗೆ, ಎಲ್ಲರನ್ನೂ ಕರೆದು ಊಟ ಹಾಕಬೇಕು, ಎಲ್ಲರನ್ನೂ ಸಂತೋಷ ಪಡಿಸ್ಬೇಕು, ದಾನ ಮಾಡಬೇಕು ಅಂತೆಲ್ಲ ಅನ್ಸೋದು ಯಾವಾಗ ಅಂದರೆ ಧರ್ಮ ನಮ್ಮ ಜೊತೆಯಲ್ಲಿದ್ದಾಗ. ಅದು ತುಂಬ ಒಂದು ಸಂತೋಷ ಕೊಡುವಂಥದ್ದು. ಹೀಗೆ ಶೇಷಗಿರಿ ಒಂದು ಅದ್ಭುತ ಕಾರ್ಯಕ್ರಮವನ್ನು, ಸ್ವರ್ಣಭಿಕ್ಷೆಯ ರೂಪದ ಅದ್ಭುತದ ಕಾರ್ಯಕ್ರಮವನ್ನು ಈ ಸಮಯದಲ್ಲಿ ಇಲ್ಲಿ ನೆರವೇರಿಸಿದ್ದಾನೆ. ನಮ್ಮ ಹುಳೆಗಾರ ನಾರಾಯಣ ಹೇಳಿದ ಹಾಗೆ ತುಂಬ ಸುಂದರವಾದ ಪ್ರಸ್ತುತಿ. ಹುಳೆಗಾರ ನಾರಾಯಣ ಮೊದಲು ಮಾಡಿರುವಂಥದ್ದು ಊರಿನ ಬಗ್ಗೆ ಕೂಡ ತುಂಬ ಮನೋಜ್ಞವಾದ ಪ್ರಸ್ತುತಿ. ಪ್ರಗತಿ ಏನಾಗಿದೆ ಊರಲ್ಲಿ ಅಂತ ಹೇಳಿದ್ದು ಕಣ್ ತೆರೆಯಾಗಿದೆ ನೋಡಿ ಅಂತ. ಅದು ಪ್ರಗತಿಯ ಅಂತ ನಾವು ನಮ್ಮನ್ನ ಕೇಳ್ಕೊಳ್ಬೇಕು ಅಂತ. ಮತ್ತೆರಡು ಬಿಟ್ಟು ಹೋಗಿದೆ ಅಂತೆ, ಗುಬ್ಬಚ್ಚಿ ಇಲ್ವಂತೆ ಇಡೀ ಊರಲ್ಲಿ. ಆಮೇಲೆ ಕಾಗೆ ಕರೆದ್ರೂ ಬರೋದಿಲ್ವಂತೆ. ನಾರಾಯಣ ಆಮೇಲೆ ಹೇಳಿ ಹೋಗಿದ್ದು ನಮ್ಮದಲ್ಲ. ನಾರಾಯಣ ಊರಲ್ಲಿ ಇಲ್ಲದೇ ಇದ್ರೂ ಕೂಡ ಊರಿನ ಅಧ್ಯಯನ ತುಂಬ ಜೋರಾಗೇ ಇದೆ, ತುಂಬ ಚೆನ್ನಾಗಿದೆ, ಸೂಕ್ಷ್ಮವಾಗೇ ಇದೆ ಅಂತ. ಹೀಗಾಗಿ ಹುಳೆಗಾರು ಊರಿನ ಹೆಸರು ಅದೇ ಇದೆ, ಆದರೆ ವಾತಾವರಣ ತುಂಬ ಬದಲಾಗಿದೆ, ತುಂಬ ವ್ಯತ್ಯಾಸ ಆಗಿದೆ ಅನ್ನೋದನ್ನು ನಾರಾಯಣ ಹೇಳಿದ್ದನ್ನು ನಾವು ನಮ್ಮ ಮನಸ್ಸಿಗೆ ತುಂಬ ಮುಟ್ಟುವಂಥದ್ದು. ಯಾಕೆಂದರೆ ಎಲ್ಲ ಊರುಗಳು ವೃದ್ಧಾಶ್ರಮಗಳು. ಸಂಸ್ಥಾನ ಸಂಚಾರ ಮಾಡುವಾಗ ಕಾಣ್ತದಲ್ವ, ಈಗ ಊರುಗಳೆಲ್ಲ ವೃದ್ಧಾಶ್ರಮ, ಮನೆಗಳೆಲ್ಲ ಶೂನ್ಯ, ದೇವರ ಪೂಜೆಗೆ ಗತಿ ಇಲ್ಲ ಎನ್ನುವಂಥ ಸಂದರ್ಭ ಊರುಗಳಲ್ಲಿ. ಹುಡುಗರೇ ಇಲ್ಲ, ಇದ್ದವರು ಪೇಟೆ ಸೇರಿದ್ದಾರೆ, ಕೆಲವರು ದೇಶ ಬಿಟ್ಟು ಹೋಗಿದ್ದಾರೆ, ಪರದೇಶಗಳಾಗಿದ್ದಾರೆ. ಹೀಗೆ ಅವರು ಪರದೇಶಗಳಾದರು, ಊರು ಪರದೇಶಿ ಆಯಿತು, ನಮ್ಮ ಸಮಾಜವೂ ಕೂಡ ಪ್ರದೇಶ ಆಗ್ತಾ ಇರುವಂಥ ಕಾಲಘಟ್ಟ ಇದು ಅಂತ. ಸಂತೋಷ ಆಗೋದೇನೆಂದರೆ ಈ ಶೇಷಗಿರಿ ಜೊತೆಗೆ ಇಬ್ಬರು ಅಳಿಯಂದ್ರಿದ್ದಾರೆ.
ಇವರಿಬ್ಬರು ಎರಡು ಅಳಿಯಂದ್ರು ಮಕ್ಕಳು ಸದ್ಯ ಅವ್ರು ವಿದೇಶಕ್ಕೆ ಹೋಗಲಿಲ್ಲ, ಬೆಂಗಳೂರು ಸೇರಲಿಲ್ಲ, ಈ ಕಡೆಗೆ ಇರ್ತಕ್ಕಂಥ ಸಂದರ್ಭ ಅದು ತುಂಬ ಸಂತೋಷ ಕೊಡುವಂಥದ್ದು. ಹಾಗಾಗಿ ಹಾಗಾಗಬೇಕು ಅಂತ ಎರಡೂ ಸಂಗತಿ ಆಗಬೇಕು. ಒಂದು, ಮಕ್ಕಳು ಬೇಕು, ಮಕ್ಕಳು ಶಾಪ ಅಲ್ಲ, ಮಕ್ಕಳು ವರ. ಹೆಚ್ಚು ಹೆಚ್ಚು ಮಕ್ಕಳು ಬೇಕು. ಮಕ್ಕಳನ್ನು ಪಡ್ಕೊಂಡ್ರೆ ಸಮಾಜ ಸೇವೆ ಇದು. ನೀವು ಯಾವ ಸಮಾಜದಲ್ಲಿ ಹುಟ್ಟಿದ್ರೋ ಆ ಸಮಾಜ ಮುಂದುವರಿಯೋದಕ್ಕೆ, ಯಾವ ಪೀಠದ ಶಿಷ್ಯರಾಗಿ ಹುಟ್ಟಿದ್ರು ಆ ಪೀಠಕ್ಕೆ ಮುಂದಕ್ಕೆ ಶಿಷ್ಯ ಸಂಪತ್ತನ್ನು ಉಳಿಸೋದಕ್ಕೆ ನೀವೊಂದು ಕಿರು ಸೇವೆಯನ್ನು ಮಾಡಿದಂತೆ ಆಗ್ತದೆ. ಮಕ್ಕಳನ್ನು ಪಡ್ಕೊಂಡು ಮಾತ್ರದಿಂದ ಒಂದು ಸೇವೆ ಸಮಾಜಕ್ಕಾಗುವಂಥದ್ದು. ಮತ್ತು ಪಡೆದ ಮಕ್ಕಳು ಊರು ಬಿಟ್ಟು ಹೋಗದೆ ಇರುವಂತೆ, ಒಂದು 4 ವರ್ಷ ಬೇರೆ ಕಡೆಗೆಲ್ಲರೂ ಅನುಭವಕ್ಕೆ ಅಂತ ಹೋದ್ರೆ ಮತ್ತೆ ತಿರುಗಿ ಅವ್ರು ಊರಿಗೆ ಬರೋ ಹಾಗೆ. ಆದರೆ ಅದರಷ್ಟು ಸೊಬಗು ಬೇರೆ ಏನೂ ಇಲ್ಲ. ಇಲ್ಲದಿದ್ರೆ ಈಗ ಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕಂತೆ, ಶೇಷಗಿರಿ ನಿನ್ನೆಯಿಂದ ಪ್ರಾರಂಭ ಆಗಿದೆ, ಅಲ್ಲಿ ಸುಮಾರು ಕೆಲಸ ಆಗಬೇಕು ಅಂತ. ಆದರೆ ಜೀರ್ಣೋದ್ಧಾರ ಮಾಡಿದ ಮೇಲೆ ನಡ್ಸ್ಕೊಂಡು ಹೋಗ್ಬೇಕಲ್ಲ ಮುಂದಕ್ಕೆ ಅದನ್ನು. ಊರಿನಲ್ಲಿ ಜನ ಬೇಕು ಅಂತ, ಮನೆಗಳು ನಿರ್ಜನ ಆಗಬಾರ್ದು, ಶೂನ್ಯ ಆಗಬಾರ್ದು ಅಂತ. ಆದರೆ ಅಲ್ಲೊಂದೆಲ್ಲ ನಿಂಥದ್ದು ಕಾಣ್ತಾ ಇದೆ. ಹೊಸ ತಲೆಮಾರು ಊರಿನಲ್ಲಿ ಇರುವಂಥದ್ದು, ಊರಿನ ಹತ್ರ ಉಳಿತಕ್ಕಂಥದ್ದು ಅಲ್ಲೊಂದಿಲ್ಲೊಂದು. ಇತ್ತೀಚೆಗಂತೂ ಕೊರೋನಾ ಬಂದು ಮಾಡಿದ ಒಂದು ಉಪಕಾರ ಅದು. ಕೊರೋನಾದಲ್ಲಿ ತುಂಬ ತೊಂದರೆಗಳಾಗಿರ್ಬೋದು, ಆದರೆ ಉಪಕಾರವೂ ಬೇಕಾದಷ್ಟಾಗಿದೆ. ಹಿಮಾಲಯವೇ ಕಾಣ್ತಿರ್ಲಿಲ್ವಂತೆ ಪಂಜಾಬಿನಿಂದ, ಅಮೃತ್ಸರದಿಂದ ಕಾಣೋಕೆ ಶುರುವಾಯಿತು ಅಂತ, ಅಲ್ಲಿಂದ ಅಂತ. ಅಂದರೆ ಅಷ್ಟು ಮಾಲಿನ್ಯ ಕಡಿಮೆ ಆಯಿತು ಅಂತ. ವಾಯು ಮಾಲಿನ್ಯ ಇದೆಯಲ್ಲ, ಅದು ಎಷ್ಟಾಗಿತ್ತು ಅಂದರೆ ಹಿಮಾಲಯ ಕಾಣ್ತಿರ್ಲಿಲ್ಲ, ಎಷ್ಟು ದೂರದಿಂದ ಕಾಣಬೇಕು ಅಷ್ಟು ದೂರದಿಂದ ಕಾಣ್ತಿರ್ಲಿಲ್ಲ, ಕಾಣೋ ಹಾಗಾಯ್ತು ಅಂತ. ಅದು ಕೊರೋನಾ ಮಾಡಿದ ಉಪಕಾರ ಅದು ಅಂತ. ಬರೀ ಕೆಟ್ಟದ್ದು ಅಂತ ಯಾವುದೋ ಪ್ರಪಂಚದಲ್ಲಿ ಇರೋದೇ ಇಲ್ಲ. ಕೇವಲ ಕೆಟ್ಟದ್ದು ಅಂತ ಯಾವುದಕ್ಕೂ ನೀವು ಹೆಸರು ಹಚ್ಚೋ ಹಾಗಿಲ್ಲ ಅಂತ. ಒಳ್ಳೇದು ಇದ್ದೇ ಇರ್ತದೆ ಅದರಲ್ಲಿ ಅಂತ. ಇನ್ನೊಂದು ಒಳ್ಳೇದು ಏನು ಅಂದರೆ ಮನೆಯಿಂದ ಕೆಲಸ ಮಾಡುವಂಥ ಅನುಕೂಲ ಅಂತ, ವರ್ಕ್ ಫ್ರಮ್ ಹೋಮ್. ನಮಗೆ ಇಂಗ್ಲೀಷ್ ಅಂದರೆ ಅಂಥ ದೊಡ್ಡ ಇಷ್ಟ ಅಂತೇನಿಲ್ಲ, ಈ ಶಬ್ದ ಸ್ವಲ್ಪ ಇಷ್ಟ ನಮಗೆ, ಈ ವರ್ಕ್ ಫ್ರಮ್ ಹೋಮ್ ಅಂದರೆ. ಈ ನೆಪದಲ್ಲಿ ಕೆಲವು ಯುವಕರು ಊರಿಗೆ ಬಂದ್ರಲ್ಲ ಅಂತ, ಈ ಹೆಸರಲ್ಲಿ ಕೆಲವು ಯುವಕರು ಊರಿಗೆ ಬಂದರು, ಬಂದವರು ಕೆಲವರು ಉಳ್ಕೊಂಡ್ರು. ಆ ಕಂಪನಿಗಳು ಕೂಡ ಹಾಗೆ ಅವು ಮುಂದುವರಿಸಿದ್ವು ಅದನ್ನು. ನೀವಲ್ಲೇ ಇರು, ನಾನು ಕೆಲಸ ಮಾಡು ಸಾಕು, ನೀನು ಊರಲ್ಲೇ ಇರಬೇಕಾದ್ರೆ ಅಂತ ಕೆಲವು ಸಂಸ್ಥೆಗಳು ಮುಂದುವರಿಸಿದಾವೆ ಅದನ್ನು. ಇನ್ನು ಕೆಲವು ಅರ್ಧ ಅರ್ಧ ಮಾಡಿದ್ದಾವೆ, ನೀವು ವಾರದಲ್ಲಿ ಒಂದು ದಿವಸ ಬಾ, ತಿಂಗಳಲ್ಲಿ ಒಂದು ವಾರ ಬಾ, ಹೀಗೆಲ್ಲ ಮಾಡಿದ್ದಾವೆ. ಕೆಲವು ಮುಂದುವರಿಸ್ಬಿಟ್ಟಿದ್ದಾವೆ. ಅವರಿಗೆಲ್ಲ ಒಂದು ಧನ್ಯವಾದ ಹೇಳಬೇಕು ಹಾಗೆ ಮುಂದುವರಿಸಿದವರಿಗೆ. ಯಾಕೆಂದರೆ ಕೆಲವರಾದರೂ ಯುವಕರು ಊರ ಕಡೆ ಮುಖ ಮಾಡುವಂತೆ ಆಯಿತು ಅದರಿಂದಲಾಗಿ ಅಂತ, ಉಪಕಾರವೇ ಅದು ಬೇಕು ಅಂತ. ಹಾಗಾಗಿ ಊರು, ಆ ಊರಿನಲ್ಲಿ ಮತ್ತೆ ಪರಿವರ್ತನೆ ಬರಬೇಕು. ಆ ಪರಿವರ್ತನೆ ಮೊದಲಿನ ಕಡೆ ಇರಬೇಕು ಅಂತ ಪರಿವರ್ತನೆ ಬರಬೇಕು. ಊರಲ್ಲಿ ಹುಡುಗರು ಬೇಕು, ಊರಲ್ಲಿ ಗುಬ್ಬಚ್ಚಿಗಳು ಬೇಕು, ಕಾಗೆಗಳು ಬೇಕು.
ಯಾಕೆಂದರೆ ಕಾಗೆಗಳು ಬರ್ತಾ ಇಲ್ಲ ಅಂದರೆ ಪಿತೃಗಳಿಗೆ ಮುಟ್ತಾ ಇಲ್ಲ ಅಂತ ಅರ್ಥ. ನಾವು ಕೊಟ್ಟಿದ್ದು ಪಿತೃಗಳಿಗೆ ಸಲ್ತಾ ಇಲ್ಲ ಅಂತ. ನೋಡಿ, ಹಿಂದೂ ಇಲ್ಲ ಮುಂದೂ ಇಲ್ಲ, ಆ ಸ್ಥಿತಿ ಇದು ಅಂತ. ಮಕ್ಕಳಿಲ್ಲ ಅಂದರೆ ಮುಂದಿಲ್ಲ ಅಂತ ಅರ್ಥ ಅದಕ್ಕೆ. ಕಾಗೆಗಳಿಲ್ಲ ಅಂದ್ರೆ ಹಿಂದಿಲ್ಲ ಅಂತ ಅರ್ಥ ಅದಕ್ಕೆ ಅಂತ. ಅಂದ್ರೆ ಹಿಂದಿನವರಿಗೂ ಕೂಡ ಬೇಡ ಆಗಿದೆ ಅಂತ, ನಾವು ಕೊಟ್ಟ ಪಿಂಡ ಬೇಡವಾಗಿದೆ ಅಂತ, ಸಲ್ತಾ ಇಲ್ಲ ಅಥವಾ ಸಲ್ಲುವಂತೆ ನಾವು ಕೊಡ್ತಾ ಇಲ್ಲ. ಅದು ಹೇಗೆ ಕೊಟ್ಟರು ಸಲ್ತದೋ. ಈಗ ಶ್ರಾದ್ದ ಶಬ್ದ ವಿವರಿಸ್ಬೇಕಾದ್ರೆ ಶ್ರದ್ಧೆಯಿಂದ ಮಾಡುವಂಥ ಕರ್ಮ ಅಂತ ಅರ್ಥವನ್ನು ನಿರೂಪಣೆ ಮಾಡಿದ್ದಾರೆ. ಅದಕ್ಕೆ ಶ್ರದ್ಧೆ ಒಂದು ಬೇಕು ಅಂತ, ಮತ್ತೆ ಬೇರೆ ಬೇರೆ ಏನೇನೋ ಬೇಕು ಅದಕ್ಕೆ, ಅದೆಲ್ಲ ಬೇಕು. ಆದರೆ ಮೊದಲು ಬೇಕಾಗಿರುವಂಥದ್ದು ಶ್ರದ್ಧೆ ಅಂತ. ಆ ಶ್ರದ್ಧೆ ಇಲ್ಲದೆ ಇದ್ದರೆ ಶ್ರಾದ್ದ ಮಾಡಿ ಪ್ರಯೋಜನ ಏನೂ ಇಲ್ವಂತೆ ಅಂತ. ಹಾಗೆ ಅದು ಏನು ಕೊರತೆ ಆಯಿತೋ, ಕಾಗೆಗಳು ಇಲ್ಲವೂ ಇಲ್ಲ, ಇರ ಬರೋ ಕಾಗೆಗಳು ಇಲ್ಲಿ ಬರ್ತಾ ಇಲ್ಲ ಅಂತ. ಪೇಟೆಯಲ್ಲಿ ಕಾಗೆಗಳು ಜಾಸ್ತಿ ಆಗಿದ್ದಾವೆ, ತುಂಬ ಕಾಗೆಗಳಾಗಿದ್ದಾವೆ ಪೇಟೆಯಲ್ಲಿ. ಆದರೆ ಹಳ್ಳಿಗಳಲ್ಲಿ ಕಾಗೆಗಳು ದುರ್ಲಭ ಆದರೆ ಕಥೆ ಏನು ಮುಂದೆ ಅಂತ. ಹಾಗಾಗಿ ಒಂದು ಆತ್ಮಾವಲೋಕನಕ್ಕೆ ಸಂದರ್ಭ ಎಂಬುದಾಗಿ ನಾವು ಭಾವಿಸುವಂಥದ್ದು. ಆಗಲಿ, ಶೇಷಗಿರಿ ಈ ಎರಡು ಸೇವೆಗಳು, ಒಂದು ಗುರುಕಾರನಾಗಿ ಮಾಡಿರ್ತಕ್ಕಂಥ ಗುರು ಸೇವೆ, ಸಮಾಜ ಸೇವೆ, ಅದು ಒಟ್ಟಿಗೆ ಬರುವಂಥದ್ದು. ಸಮಾಜ ಸೇವೆ, ಗುರು ಸೇವೆ, ರಾಮ ಸೇವೆ, ಮೂರು ಒಟ್ಟಿಗೆ ಮಾಡಬೇಕಾದ್ರೆ ಈ ಪದವಿ ಸಹಾಯ ಮಾಡ್ತದೆ ಅದಕ್ಕೆ ಅಂತ. ಗುರುಕಾರನ್ ಎನ್ನುವ ಪದವಿ ಸಹಾಯ ಮಾಡ್ತದೆ. ಇಷ್ಟು ವರ್ಷಗಳ ಕಾಲ ಅದನ್ನು ನಡ್ಸ್ಕೊಂಡು ಬಂದಿರುವಂಥದ್ದು. ಆ ಹುಂಡಿಯೋ ಹಾಗೆ, ಅದು ಯಾವುದೋ ಒಂದು ಮುಹೂರ್ತದಲ್ಲಿ ಕರೆದು ಕೊಟ್ಟವಪ್ಪ, ಅದು ಇದನ್ನು ಮಾಡು ಸೇವೆಯನ್ನು ನೀನು, ಹುಂಡಿಗಳು ನಡು ಎಲ್ಲ ಕಡೆಗೂ, ಗೋವುಗಳನ್ನು ಪಾಲನೆ ಮಾಡಬೇಕಲ್ಲ ಮಠದಲ್ಲಿ, ಹೇಗೆ ನಡಿಬೇಕು ಅದೆಲ್ಲ ಅಂತ ಹುಂಡಿಗಳನ್ನು ಅಲ್ಲಲ್ಲಿ ಇಡಿಸು ಅಂತ. ಆದರೆ ಆತ ಆ ಸೇವೆಯನ್ನು ವ್ರತವಾಗಿ ಸ್ವೀಕಾರ ಮಾಡಿ, ಈಗ ನಮ್ಮ ಕಡೆಯಿಂದ ಅನುಸರಣೆ ಇಲ್ಲದೆ, ಫಾಲೋ ಅಪ್ ಇಲ್ಲದೆ ಯಾವುದೋ ಕಾಲ ಆಗಿರ್ಬೋದು, ಬಹುಶಃ ಯಾವುದೋ ಕಾಲ ಆಗಿರ್ಬೋದು, ಆದರೆ ಅದು ಬೇಕಾಗೋದಿಲ್ಲ ಅಂತ. ಈ ನಾಲ್ಕೈದು ಜಿಲ್ಲೆಗಳಲ್ಲಿ ನಿರಂತರ ಓಡಾಡ್ತಾ ಅಂಗಡಿಗಳಿಗೆ ಹೋಗಿ, ಮನೆಗಳಿಗೆ ಹೋಗಿ ಹುಂಡಿಯನ್ನು ಇಡಿಸಿ, ಗೋಧನ ಹುಂಡಿಗಳನ್ನು ಇಡಿಸಿ, ಆಗ ನಾವು ಕೊಟ್ಟ ಹೆಸರು ಗೋಧನ ಅಂತ. ಆತನ ಈಗ ಹೇಳಿದ ಹಾಗೆ ಮೊದಲೆಲ್ಲ ಹೋದರೆ ಆ ಬಸ್ ಚಾರ್ಜ್ ಸಹ ಬಿಡ್ತಿರ್ಲಿಲ್ಲಂತೆ ಹೋಗಿದ್ದಕ್ಕೆ. ಆಗ ಸ್ವಲ್ಪ ಪದೇ ಪದೇ ಹೋಗ್ತಾ ಇದ್ದ. ಈಗ 3 ತಿಂಗಳಿಗೆ ಒಂದ್ಸತಿ ಹೋದರೂ ಹೋದಾಗ ಒಂದು ನಿಧಿಯನ್ನು ತಗೊಂಡು ಬರ್ತಾನೆ ಅಂತ. ಅಷ್ಟು ಸೇವೆ ಆತನಿಂದ ನಡೆದಿದೆ. ಜೀವನ ಕೂಡ ಅಭಿವೃದ್ಧಿಯಾಗಿದೆ, ಆಗಲೇಬೇಕು ಅದು. ಭಗವತ್ ಕೃಪೆ ಆದಾಗ ಆ ಸಮೃದ್ಧಿ ಜೀವನದಲ್ಲಿ ಕೂಡ ಆಗ್ತದೆ ಅಂತ. ಹಾಗಾಗಿ ಶೇಷಗಿರಿ ಸ್ಥಿತಿ ಮೊದಲಿನ ಹಾಗಿಲ್ಲ ಇವತ್ತು, ಸಾಕಷ್ಟು ಬದಲಾಗಿದೆ. ಸ್ವರ್ಣಭಿಕ್ಷೆ ಮಾಡುವಷ್ಟು ಅನುಕೂಲ ಶೇಷಗಿರಿಗೆ ಒದಗಿ ಬಂದಿದೆ. ಅವನನ್ನು ಮಾನ್ಯ ಮಾಡುವಂಥವ್ರು ಸಮಾಜದಲ್ಲಿ ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ ಅಂತ ತುಂಬ ಸಂತೋಷ ಆಗ್ತದೆ ಅದು. ಆದರೆ ಪುಟ್ಟ ಮನೆ ಈಗಲೂ ಕೂಡ ಪುಷ್ಪಕ ವಿಮಾನ, ಅದು ಪುಟ್ಟ ಮನೆ ಆದರೂ ಕೂಡ ಅದರಲ್ಲಿ ಸ್ವರ್ಣ ಭಿಕ್ಷೆಯನ್ನು ಮಾಡಬಹುದು ಅಂತ, ಅದು ನೆರವೇರ್ತದೆ ಅಂತ. ಸ್ವರ್ಣ ಮಂಟಪ ಇಟ್ಟು ಪೂಜೆ ಮಾಡಿ ಅದನ್ನು ಭಕ್ತರು ನೋಡ್ಲಿಕ್ಕೆ ಅವಕಾಶ ಆಗ್ತದೆ ಅಲ್ಲಿ ಅಂತ. ಸಂಸ್ಥಾನ ಬಂದು ವಾಸ ಮಾಡಲಿಕ್ಕೆ ಒಂದಲ್ಲ ಎರಡು ರಾತ್ರಿ ವಾಸ ಮಾಡೋದಕ್ಕೆ ಅವಕಾಶ ಆಗ್ತದೆ ಅಂದರೆ ಅದು ಪುಷ್ಪಕ ವಿಮಾನ ಹೊರತು ಬೇರೆ ಏನಲ್ಲ. ಪುಷ್ಪಕ ವಿಮಾನ ಹಾಗೆ ಇರ್ತಾ ಇತ್ತಂತೆ. ಎಷ್ಟು ಮಂದಿ ಕೂಡಿದ್ರು ಮತ್ತೊಬ್ಬರು ಕೂತ್ಕೊಳ್ಳೋಕೆ ಜಾಗ ಇರ್ತೈತಂತೆ ಅಲ್ಲಿ.
ಹಾಗಾಗಿ ರಾಮನ ಇಡೀ ಸೈನ್ಯ ಪುಷ್ಪಕ ವಿಮಾನದಲ್ಲಿ ಕುಳಿತುಕೊಂಡು ಬಂತು ಅಂತ ನಾವು ಕೇಳ್ತೇವೆ ಲಂಕೆಯಿಂದ ಅಯೋಧ್ಯೆಗೆ ಅಂತ. ಹಾಗೆ ಪುಷ್ಪಕ ವಿಮಾನದಲ್ಲಿ ವಾಸ ಮಾಡ್ತಾ ಇದ್ದಾನೆ ಶೇಷಗಿರಿ. ಒಳ್ಳೆಯದಾಗಲಿ. ಆತನ ಒಳ್ಳೆತನ ಇಷ್ಟು ದೊಡ್ಡ ಬಳಗವನ್ನು ಆತನಿಗೆ ಸೃಷ್ಟಿ ಮಾಡಿಕೊಟ್ಟಿದೆ. ಆ ಒಳ್ಳೆತನ ಎಲ್ಲೂ ಹೋಗುವಂಥದ್ದಲ್ಲ, ಶಾಶ್ವತವಾಗಿ ಒಟ್ಟಿಗಿರುವಂಥದ್ದು. ಜೊತೆಯಲ್ಲಿ ಸಮೃದ್ಧಿಯು ಹೆಚ್ಚಾಗ್ತಾ ಹೋಗಲಿ, ದಿನದಿಂದ ದಿನಕ್ಕೆ ಆ ಸಮೃದ್ಧಿ ಬೆಳೆಯಲಿ, ಊರಿಗೂ ಒಳ್ಳೆಯದಾಗಲಿ. ಇಡೀ ಊರು ನಾವು ಮುಂದೆ ಇಂಥ ಕಾರ್ಯಕ್ರಮಗಳು ನಡಿಬೇಕು ಈ ಊರಲ್ಲಿ. ಊರಿನ ಭವಿಷ್ಯ ಮಸುಕಾಗಬಾರ್ದು, ಮಂಕಾಗಬಾರ್ದು. ಹಾಗಾಗಿ ಈ ಊರಿನ ಬುದ್ಧಿವಂತ ಪ್ರತಿಭಾವಂತ ಯುವಕರು, ಮಹಾಮೇಧಾವಿಗಳು, ಸಾಮರ್ಥ್ಯಶಾಲಿಗಳು ಊರಿಗೆ ತಿರುಗಿ ಬನ್ನಿ. ನೀವು ಹೊರಗಡೆ ಹೋಗಿ ಬೇಕಾದಷ್ಟು ಸಾಧನೆ ಮಾಡಿದ್ದೀರಿ, ತುಂಬ ಸಂತೋಷ. ಆದರೆ ಇನ್ನು ತಿರುಗಿ ಊರಿಗೆ ಬರಬೇಕು. ಊರು ಅನಾಥ ಆಗಬಾರ್ದು. ಊರು ನಾವು ಆಗಲೇ ಹೇಳಿದಾಗ ಊರೇ ಪರದೇಶಿ ಆಗಬಾರ್ದು ಅಂತ ನಾವು ಉದಾಹರಣೆ ಯಾವಾಗಲೂ ಕೊಡ್ತಾ ಇರ್ತೇವೆ. ಒಂದು ಚಿಕ್ಕ ಬೀಜ ತೂಕ ಗ್ರಾಮ ಲೆಕ್ಕದಲ್ಲಿ ಇರ್ಬೋದು, ಆ ಬೀಜಕ್ಕೆ ದೊಡ್ಡ ಮರವಾಗಿ ಬೆಳೀತದಲ್ಲ, ಟನ್ನುಗಟ್ಟಲೆ ತೂಕ ಒಂದು ಮರದ್ದು ಎಲ್ಲಿಂದ ಬಂತು ಅಂತ. ಬೀಜದಲ್ಲೇ ಇರಲಿಲ್ಲ, ಬೀಜದಲ್ಲಿ ಎಷ್ಟು ಎಷ್ಟು ಇದ್ದಿದ್ದು, ಒಂದಿಷ್ಟೇ ಇದ್ದಿದ್ದು, ಉಗುರು ಕಣ್ಣಲ್ಲಿ ಹಿಡಿಯೋಷ್ಟೇ ಇದ್ದಿದ್ದು ಬೀಜದಲ್ಲಿ ಸತ್ವ. ಅಷ್ಟು ದೊಡ್ಡ ಮರ ಆಯ್ತಲ್ಲ, ಎಲ್ಲಿಂದ ಬಂತು ಅದೆಲ್ಲ ಅಂದರೆ ಮಣ್ಣಿಂದ ಬಂತು. ಮಣ್ಣನ್ನು ತೆಗೆದುಕೊಂಡು ಮರ ಅಷ್ಟೇ ಅಷ್ಟೇ ಎತ್ತರಕ್ಕೆ ಬೆಳೆದಿರುವಂಥದ್ದು, ಮಣ್ಣನ್ನು ಸಾರವನ್ನು ಸ್ವೀಕಾರ ಮಾಡಿ ಅಂತ. ಹಾಗಾಗಿ ಅದು ಇಡೀ ಬೆಳವಣಿಗೆಯ ಫಲ ಬರ್ತದಲ್ಲ, ಕಾಂಡ ಆಯಿತು, ರೆಂಬೆ ಕೊಂಬೆಗಳಾಯಿತು, ಎಲೆಗಳಾಯಿತು, ಚಿಗುರಾಯಿತು, ಹೂವಾಯಿತು, ಹಣ್ಣು ಬರ್ತದಲ್ಲ, ಆ ಹಣ್ಣನ್ನು ಮತ್ತೆ ಅಲ್ಲಿಗೆ ಸಮರ್ಪಣೆ ಮಾಡ್ತದೆ ಅದು ಅಂತ, ಅಲ್ಲೇ ಬಿಡುವಂತೆ ಮಾಡ್ತದೆ. ಎಲ್ಲಿಂದ ತಾನು ಬೆಳೆದನೋ, ನಾವ್ಯಾರು ಮಧ್ಯೆ ಕೈ ಹಾಕದೇ ಇದ್ರೆ, ನಾವ್ಯಾರು ಹಸ್ತಕ್ಷೇಪ ಮಾಡದೇ ಇದ್ರೆ, ಮರ ನಿಯತ್ತಿನಿಂದ ಪ್ರಾಮಾಣಿಕವಾಗಿ ಅದೇ ಬುಡಕ್ಕೆ ಎಲ್ಲಿಂದ ಮಣ್ಣನ್ನು ಹೀರಿ ಅದು ಬೆಳೆದಿದೆಯೋ ಅಲ್ಲಿಗೆ ಆ ಫಲವನ್ನು ಸಮರ್ಪಣೆ ಮಾಡ್ತದೆ ಅಂತ ಅನ್ನೋದು ಸರಿಯಾದ ಶಬ್ದ ಅಂತ. ಬೀಳಿಸ್ತದೆ ಅಂತಲ್ಲ ಅಂತ, ಅರ್ಪಣೆ ಅದು ಅಂತ, ಅದು ಕೃತಜ್ಞತೆ ಅದು ಅಂತ. ಎಲ್ಲಿಂದ ತೆಗೆದುಕೊಂಡನೋ ಅಲ್ಲಿಗೆ ಸಮರ್ಪಣೆ ಅಂತ. ಹಾಗೆ ನೀವು ಈ ಮಣ್ಣಿಂದ ಬೆಳೆದಿರುವಂಥವ್ರು, ಈ ಮಣ್ಣಲ್ಲಿ ಹುಟ್ಟಿರುವಂಥವ್ರು, ಇಲ್ಲಿಗೆ ನಿಮ್ಮ ಪ್ರತಿಭೆ ಸಮರ್ಪಣೆ ಆಗಬೇಕು, ಇಲ್ಲಿಗೆ ನಿಮ್ಮ ಸೇವೆ ಸಲ್ಲಬೇಕು ಈ ಊರಿಗೆ, ಇಲ್ಲಿಗೆ ನೀವು ತಿರುಗಿ ಬರುವಂತೆ ಆಗಬೇಕು. ಹುಳೆಗಾರ ಮಾತ್ರ ಅಲ್ಲ, ಎಲ್ಲ ಊರುಗಳಿಗೂ ನಾವು ಹೇಳುವಂಥದ್ದು. ಒಂದು, ಮಕ್ಕಳು ಬೇಕು, ಮಕ್ಕಳು ಶಾಪ ಅಲ್ಲ, ಮಕ್ಕಳನ್ನು ಪಡ್ಕೊಳ್ಬೇಕು, ಸಮಾಜವನ್ನು ಬೆಳೆಸ್ಬೇಕು, ನಿಮ್ಮ ನಿಮ್ಮ ವಂಶವನ್ನು ಬೆಳೆಸ್ಬೇಕು. ಇನ್ನೊಂದು, ನಿಮ್ಮ ನಿಮ್ಮ ಊರಿಗೆ ನೀವು ಹಿಂತಿರುಗಿ ಬರಬೇಕು. ಬರೀ ದುಡ್ಡೇ ಎಲ್ಲವೂ ಅಲ್ಲ, ಬರೀ ಹೆಸರೇ ಎಲ್ಲವೂ ಅಲ್ಲ, ನಾವು ಇರುವಲ್ಲಿದೆ ಎಲ್ಲವೂ ಕೂಡ. ಹಾಗಾಗಿ ನಿಮ್ಮ ನಿಮ್ಮ ಊರಿಗೆ ನೀವು ಹಿಂದಿರುಗಿ ಬರುವಂತೆ, ಅಲ್ಲಿ ತನಕ ಆಗಾಗ ಬರುವಂತೆ, ಮಧ್ಯೆ ಮಧ್ಯೆ ಬರುವಂತೆ ಕೊನೆ ಪಕ್ಷ ಆಗಬೇಕು ಎಂಬುದಾಗಿ ಈ ಸಮಯದಲ್ಲಿ ಒಂದು ಕರೆಯನ್ನು ಕೊಡ್ತಾ, ಒಬ್ಬ ಕಾರ್ಯಕರ್ತ, ಒಬ್ಬ ಧನ್ಯ ಕಾರ್ಯಕರ್ತ, ಯಾವ ಮಠಕ್ಕಾದರೂ ಅಥವಾ ಯಾವ ಸಂಸ್ಥೆಗಾದರೂ ಆಸ್ತಿ ಎನ್ನುವಂಥ ಒಬ್ಬ ಕಾರ್ಯಕರ್ತನ ಈ ಸೇವೆಯನ್ನು ಸ್ವೀಕಾರ ಮಾಡಿ. ನಾವು ಶಶಿಗಿರಿಗೆ ಹೇಳಿದ್ವು, ಅವನು ಏನೂ ಕೊಡದಿದ್ರು ನಾವಿಲ್ಲಿ ಬಂದು ಸೇವೆ ಸ್ವೀಕಾರ ಮಾಡಬೇಕು.
ಅದು ರೂಪಾಯಿ ಪ್ರಶ್ನೆ ಅಲ್ಲ, ಎಲ್ಲಿಯೂ ರೂಪಾಯಿ ಪ್ರಶ್ನೆ ಇಲ್ಲ, ಅದು ಬೇರೆ ಮಾತು. ಇಲ್ಲಂತೂ ಏನಿಲ್ಲದಿದ್ರೂ ಕೂಡ ನಾವೇ ಕೊಟ್ಟು ಹೋಗೋದಾದ್ರು ಕೂಡ ಬಂದು ನಾವು ಈ ಸೇವೆಯನ್ನು ಸ್ವೀಕಾರ ಮಾಡಬೇಕು, ಇಲ್ಲಿ ಬರ್ಬೇಕು ನಾವು, ಅಂಥ ಮನೆ ಇದು. ಹಾಗಿರುವಾಗ ಇಂಥದ್ದೊಂದು ದೊಡ್ಡ ಸೇವೆಯನ್ನು ಮಾಡಿ ಆತ ಧನ್ಯನಾಗಿದ್ದಾನೆ. ನೀವೆಲ್ಲರೂ ಈ ಕುಟುಂಬಕ್ಕೆ ಶ್ರೇಯಸ್ಸನ್ನು ಹಾರೈಸಿ ಮತ್ತು ನಿಮ್ಮಲ್ಲಿಯೂ ಇಂಥ ಕಾರ್ಯಗಳು ನಡೀಲಿ. ಇಂಥ ಕಾರ್ಯ ಅಂದರೆ ಇದೇ ಸೇವೆಯನ್ನೇ ಮಾಡಬೇಕು ಅಂತಲ್ಲ, ಮಾಡ್ಬೋದು ಇದನ್ನು ಕೂಡ. ಒಟ್ಟಿನಲ್ಲಿ ಧರ್ಮ ಕಾರ್ಯಗಳು ನಿಮ್ಮಲ್ಲಿ ಕೂಡ ನಡೀಲಿ, ಒಳ್ಳೊಳ್ಳೆ ಕೆಲಸಗಳು ನಿಮ್ಮಲ್ಲಿ ಕೂಡ ನಡೀಲಿ ಎಂಬುದಾಗಿ ಸಮಯದಲ್ಲಿ ನಾವು ಹಾರೈಸಿ ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಸ್ವರ್ಣ ಮಂಟಪದ ರಾಮ ಸ್ವರ್ಣಿಮ ಜೀವನವನ್ನು ಈ ಕುಟುಂಬಕ್ಕೆ, ಈ ಊರಿಗೆ ಅನುಗ್ರಹ ಮಾಡಲಿ. ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು, ಮುಂದಿನ ಪೀಳಿಗೆ ಒಳ್ಳೆಯದಾಗಲಿ. ಬಂಗಾರದ ಮಂಟಪದ ಸೇವೆ ಮಾಡಿದ್ದಕ್ಕೆ ಬಂಗಾರದ ಭವಿಷ್ಯ ಆಗಬೇಕು ಅಂತ, ಬಂಗಾರದ ಊರು, ಬಂಗಾರದ ಕುಟುಂಬ, ಬಂಗಾರದ ಭವಿಷ್ಯ ಆಗಬೇಕು. ಹಾಗೆ ಮನಸಾರೆ ಹಾರೈಸ್ತಾ ಎಲ್ಲರನ್ನು ರಾಮನ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ, ಎಲ್ಲರೂ ರಾಮನ ಸಂಪೂರ್ಣ ಆಶೀರ್ವಾದಕ್ಕೆ ಪಾತ್ರರಾಗಲಿ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರ ಬುದ್ಧಿಯು ರಾಮನ ಚರಣದಲ್ಲಿ ಧರ್ಮದಲ್ಲಿ ಸ್ಥಿರ ಆಗಲಿ, ಮತ್ತು ಎಲ್ಲರಲ್ಲಿಯೂ ಲಕ್ಷ್ಮಿ ಸೀತಾದೇವಿಯವಳು ಲಕ್ಷ್ಮೀ ಸ್ವರೂಪಿಣಿ, ಆಕೆ ಎಲ್ಲರಲ್ಲಿಯೂ ಸ್ಥಿರವಾಗಲಿ ಎಂಬುದಾಗಿ ಹಾರೈಸಿ ಎಲ್ಲರನ್ನೂ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತದೆ. hareraama.